ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಿತ್ತೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ವತಿಯಿಂದ ಕಿತ್ತೂರು ಮೂಡಲ ಕೊಪ್ಪಲು ಗ್ರಾಮದಲ್ಲಿ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರ ಆಯೋಜಿಸಿದ್ದು, ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ರಾಷ್ಟ್ರ ನಿರ್ಮಾಣ ಮತ್ತು ಯುವ ಜನತೆ ಕುರಿತು ಮಾತನಾಡಿದ ರಾವಂದೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆಂಗ್ಲ ಭಾಷಾ ಉಪನ್ಯಾಸಕ ಲಕ್ಷ್ಮೀಕಾಂತ್, ವಿದ್ಯಾರ್ಥಿಗಳಲ್ಲಿ ನಂಬಿಕೆ, ತಾಳ್ಮೆ, ವಿಶ್ವಾಸ ಸಾಧಿಸುವ ಛಲವಿದ್ದಾಗ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯ. ಯುವಕರು ರಕ್ಷಣಾ ಕ್ಷೇತ್ರದಲ್ಲಿ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದ್ದಾರೆ. ಆದರೆ ದೇಶದಲ್ಲಿ ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ಯುವಜನತೆ ಎಪ್ಪತ್ತು ಕೋಟಿ ಇದ್ರೂ ಇಪ್ಪತ್ತೆರಡು ಜನ ಯುವ ಸಂಸತ್ ಸದಸ್ಯರು ಇದ್ದಾರೆ. ಯುವ ಜನತೆ ದೇಶದ ಆಡಳಿತ ಚುಕ್ಕಾಣಿ ಹಿಡಿಯಲು ಮುಂದೆ ಬರ್ತಾ ಇಲ್ಲ. ಚುನಾವಣೆಗಳಲ್ಲಿ ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಜಾತಿ ಧರ್ಮ ನೋಡದೆ ಯೋಗ್ಯ ನಾಯಕರನ್ನ ಆಯ್ಕೆ ಮಾಡಬೇಕು. ಆಗ ಮಾತ್ರ ದೇಶದಲ್ಲಿ ಬದಲಾವಣೆ ಕಾಣಲು ಸಾಧ್ಯವಾಗುತ್ತೆ. ಗಾಂಧಿ ಕಂಡ ಗ್ರಾಮ ಸ್ವರಾಜ್ ಕನಸನ್ನ ಇಂದಿನ ಯುವಜನರು ನನಸು ಮಾಡಬೇಕು ಅಂತ ತಿಳಿಸಿದರು. ಪ್ರಾಂಶುಪಾಲ ಜವರೇಗೌಡ ಎನ್ ಮಾತನಾಡಿ, ಎಂಬತ್ತರ ದಶಕದಲ್ಲಿ ಯುವಕರಿಗೆ ಇದ್ದ ಉತ್ತಮ ಮಾರ್ಗ, ಸಾಮಾಜಿಕ ಜವಾಬ್ದಾರಿಯನ್ನು ಅರಿತು ಪ್ರತಿಭಟಿಸುವ ಧೈರ್ಯ ಬೆಳೆಸಿಕೊಂಡಿದ್ರು. ಅದು ಇಂದಿನ ಪ್ರಸ್ತುತ ಯುವಕರಲ್ಲಿ ಕಾಣ್ತಾ ಇಲ್ಲ. ಬರವಣಿಗೆ ಮತ್ತು ಪುಸ್ತಕ ಮನುಷ್ಯನ ಜ್ಞಾನವನ್ನು ಹೆಚ್ಚಿಸ್ತಾ ಇತ್ತು. ತೊಂಬತ್ತರ ದಶಕದ ತರುವಾಯ ಮೊಬೈಲ್ ಅಸ್ತಿತ್ವ ಕಂಡುಕೊಂಡವು. ನಮ್ಮ ವ್ಯಕ್ತಿತ್ವ ಎಲ್ಲವೂ ಕೂಡ ನಾಶವಾಯಿತು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಎನ್ಎಸ್ಎಸ್ ಶಿಬಿರಾಧಿಕಾರಿ ಮಲ್ಲೇಶ್ ಜಿಟಿ ಮಾತನಾಡಿ, ಗ್ರಾಮಾಂತರ ಪ್ರದೇಶದ ಹಳ್ಳಿಗಳು ಅಭಿವೃದ್ಧಿ ಹೊಂದಿದಾಗ ಮಾತ್ರ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ. ಇಂದಿನ ಯುವಶಕ್ತಿ ಜಾಗೃತಗೊಳ್ಳಬೇಕಾಗಿದೆ. ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಗ್ರಾಮಗಳಲ್ಲಿ ಸ್ವಚ್ಛತೆ, ಪರಿಸರ ಸಂರಕ್ಷಣೆ, ರಾಷ್ಟ್ರೀಯ ಭಾವೈಕ್ಯತೆ, ಜಾತ್ಯತೀತ ಮೌಲ್ಯಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿದ್ದೇವೆ ಅಂತ ತಿಳಿಸಿದರು.
ಹದಿನೆಂಟರಿಂದ ಮೂವತ್ತೊಂಬತ್ತು ವರ್ಷ ಅಂದ್ರೆ ನಲವತ್ತು ವರ್ಷದ ವಯೋಮಿತಿಯಲ್ಲಿರುವಂತಹ ಯಂಗ್ಸ್ಟರ್ಸ್ ಎಂ ಪಿಗಳು ಎಷ್ಟು ಅಂತಂದ್ರೆ ಕೇವಲ ಇಪ್ಪತ್ತೆರಡು. ಅಂದ್ರೆ ಇವತ್ತಿಗೂ ನಾವು ನಮ್ಮ ದೇಶದ ಚುಕ್ಕಾಣಿಯನ್ನು ಯಾರ ಕೈಲಿ ಕೊಟ್ಟಿದ್ದೀವಿ ಅಂದ್ರೆ ಹಿರಿಯರಿಗೆ ಕೊಟ್ಬಿಟ್ಟಿದೀವಿ ನಾವು. ದೇಶದ ಪ್ರಧಾನಿಗೆ ಎಪ್ಪತ್ತೈದು ವರ್ಷ ಆದ್ರೂ ಈಗಲೂ ಅವರೇ ಬೇಕು ನಮ್ಗೆ. ಒಬ್ಬ ಜನನಾಯಕ, ಯುವ ನಾಯಕ ಹುಟ್ಕೊಳ್ತಾ ಇಲ್ಲ ನಮ್ಮ ದೇಶದಲ್ಲಿ. ಯುವ ನಾಯಕರು ಹುಟ್ಟುತ್ತಾ ಇಲ್ಲ. ಏನಾಗಿದ್ದಾರೆ ಯುವಕರು ಹಂಗಾದ್ರೆ? ಎಲ್ಲಿ ಹೋಗಿದ್ದಾರೆ ಯುವಕರು? ಯೋಚನೆ ಮಾಡಿದ್ದಾರೆ ಈ ವಿಷಯದಲ್ಲಿ? ಮುಂದೆ ಭವಿಷ್ಯ, ದೇಶದ ಭವಿಷ್ಯ ಯಾರ ಕೈಲಿ ಕೊಡ್ಬೇಕು? ದೇಶ ಕಟ್ಬೇಕಲ್ವಾ? ಎಷ್ಟು ವರ್ಷ ಇರ್ತಾರೆ ಪ್ರಧಾನಿಗಳು, ಎಷ್ಟು ವರ್ಷ ಇರ್ತಾರೆ ಮುಖ್ಯಮಂತ್ರಿಗಳು? ಅವ್ರ ಏಜ್ ಎಷ್ಟು? ನಂಗೆ ಆಶ್ಚರ್ಯ ಆಗುತ್ತೆ ನಮ್ಮ ದೇಶದಲ್ಲಿ ಎಪ್ಪತ್ತೈದು ಎಂಬತ್ತು ವರ್ಷ ಆದ್ರೂ ಅವ್ರ ಕೈಲೇ ಅವರೇ ಬೇಕು ನಮ್ಗೆ ಅಂತ ನಾವು ಬೇಡ್ಕೊಳ್ತಾ ಇದೀವಲ್ಲ. ನಮ್ಮಂತ ನಿಮ್ಮಂತ ಯುವಕರನ್ನ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ, ಜೆಡ್ ಪಿಗಳಲ್ಲಿ, ಟಿ ಪಿಗಳಲ್ಲಿ ಅವಕಾಶವೇ ಸಿಗ್ತಾ ಇಲ್ಲ ನಮ್ಮ ಯುವಕರಿಗೆ ಮುಂದೆ ಬನ್ನಿ. ಮತ್ತೆ ಮುಂದೆ ದೇಶ ಕಟ್ಟೋದು ಯಾರು? ಯಾಕೆ ಯುವಕರು ಬೇಕು ಹೇಳಿ ನೋಡೋಣ. ರಾಷ್ಟ್ರ ನಿರ್ಮಾಣಕ್ಕೆ ಯುವಕರು ಯಾಕೆ ಬೇಕು ಅಂದ್ರೆ ನಿಮ್ಮಲ್ಲಿ ಹೊಸ ಆಲೋಚನೆಗಳಿದೆ, ಹಳೆ ಆಲೋಚನೆಗಳು ನಿಮ್ಮಲ್ಲಿಲ್ಲ. ನೀವೆಲ್ಲ ವಿದ್ಯಾವಂತರಿದ್ದೀರಿ.
ಒಂದು ಸಣ್ಣ ಗಲಾಟೆ ಆದ್ರೆ ಸಾಕು, ಮುಷ್ಕರದ ಹಾದಿಯನ್ನು ಹಿಡಿತಾ ಇದ್ರು. ರೈತರಿಗೆ ಒಂದು ಚೂರು ಅನ್ಯಾಯ ಆದ್ರೆ ಸಾಕು, ರೈತ ಸಂಘಗಳು ಬಡಿದೆದ್ದು ನಿಲ್ಕೋತಾ ಇದ್ರು. ಅಥವಾ ಗ್ರಾಮದಲ್ಲಿ ಯುವಕರಿಗೆ ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಯುವಕ ಸಂಘಗಳು ಎದ್ದು ನಿಂತ್ಕೋತಾ ಇದ್ರು. ಆದ್ರೆ ಇವತ್ತು ನೀವು ಯಾವ ಪತ್ರಿಕೆ ಮಾಧ್ಯಮದಲ್ಲಿ ನೋಡಿದ್ರು ಕೂಡ ಎಲ್ಲೂ ಈ ಬೆಳವಣಿಗೆ ಇಲ್ಲ. ಯಾಕೆಂದ್ರೆ ಯುವಕರಲ್ಲಿ ಪ್ರತಿಭಟಿಸುವಂತಹ ಧೈರ್ಯವೇ ಇಲ್ಲ, ಫಸ್ಟ್ ಆಫ್ ಆಲ್. ಮತ್ತೊಂದು ವಿಷಯವನ್ನ ಚಿಂತನೆ ಮಾಡಿ ಮನನ ಮಾಡಿ ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಕೂಡ ಕಳ್ಕೊಬಿಟ್ಟಿದ್ದಾರೆ.
ಈ ಕಾಲೇಜು ವತಿಯಿಂದ ನಾವು ಈ ವರ್ಷದ ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ವಾರ್ಷಿಕ ಶಿಬಿರವನ್ನು ಕಿತ್ತೂರು ಮೂಡಲಕೊಪ್ಪಲು, ಪೂಜಾರಿನ ಕೊಪ್ಪಲು ಮತ್ತು ಪುಟ್ಟಸಿದ್ದಯ್ಯನ ಕೊಪ್ಪಲು, ಗುರುವಯ್ಯನ ಕೊಪ್ಪಲು ಹಾಗೂ ಬೆಟ್ಟೇಗೌಡನ ಕೊಪ್ಪಲು ಗ್ರಾಮಸ್ಥರ ಸಹಕಾರದಿಂದ ಏಳು ದಿನಗಳ ಕಾಲ ಇಲ್ಲಿ ನಡೆಸ್ತಾ ಇದ್ದೀವಿ. ಈಗಾಗಲೇ ಮೂರು ದಿನಗಳ ಕಾಲ ಯಶಸ್ವಿಯಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೇವೆ. ಪ್ರತಿನಿತ್ಯ ವಿಶೇಷ ಉಪನ್ಯಾಸ ಕಾರ್ಯಕ್ರಮಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ವಿವಿಧ ವಿಷಯಗಳ ಕುರಿತು ಹಲವಾರು ಜನ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಈ ಕಿತ್ತೂರು ಮೂಡಲಕೊಪ್ಪಲು, ಪೂಜಾರಿನ ಕೊಪ್ಪಲು ಮತ್ತು ವಿವಿಧ ಗ್ರಾಮಗಳಿಗೆ ಹೋಗಿ ಜನರಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಮತ್ತು ಜಾತ್ಯತೀತ ಮೌಲ್ಯಗಳ ಬಗ್ಗೆ ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಹಲವಾರು ವಿಚಾರಗಳ ಬಗ್ಗೆ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರಾಧಿ ಶಿಬಿರಾಧಿಕಾರಿಗಳು ಮತ್ತು ಶಿಬಿರಾರ್ಥಿಗಳು ಎಲ್ಲರೂ ಸೇರಿ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಇನ್ನೂ ಉಳಿದ ಮೂರ್ನಾಲ್ಕು ದಿನಗಳ ಕಾಲ ನಾವು ನಿರಂತರವಾಗಿ ಈ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಹಾಗೂ ಹಲವಾರು ಅರಿವು ಮೂಡಿಸುವಂಥ ಕಾರ್ಯಗಳು, ಹಲವಾರು ಉಪನ್ಯಾಸ ಕಾರ್ಯಕ್ರಮಗಳನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಈ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ಶಿಬಿರಾರ್ಥಿಗಳು ಕೂಡ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ.
MENDU NEWS NETWORK, ಸತ್ಯದ ಕನ್ನಡಿ.